ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ನಾನೀಗ ಹಲವಾರು ಒಂದು ಬೆಳೆ ಸಲಹೆಗಳನ್ನು ಕೊಟ್ಟಿದ್ದೀನಿ. ಸೊ ಇವತ್ತು ಸುಮಾರು ಒಂದು ರೈತರುಗಳು ಕೇಳ್ತಾ ಇರ್ತಾರೆ, ಟೊಮೊಟೊ ಬೆಳೆಯ ಒಂದು ಸಲಹೆಯನ್ನು ಕೊಡಿ ಅಂತ. ಸೊ ಈಗ ಎಲ್ಲ ಕಡೆ ಟೊಮೊಟೊ ಬೆಳೀತಾ ಇದ್ದಾರೆ, ಈಗ ಒಂದು ರೈನಿ ಸೀಸನ್ ಆಗಿರೋದ್ರಿಂದ. ಸೊ ಈ ಒಂದು ಸಮಯದಲ್ಲಿ ಯಾವ ರೀತಿಯ ಒಂದು ಗೊಬ್ಬರಗಳನ್ನು ಉಪಯೋಗಿಸಿ, ಒಂದು ICL ಕಂಪನಿಯ ವಿಶಿಷ್ಟ ಉತ್ಪನ್ನಗಳನ್ನು ಉಪಯೋಗಿಸಿ ಒಂದು ಟೊಮೊಟೊ ಬೆಳೆಯನ್ನು ಅತ್ಯುತ್ತಮವಾಗಿ ಬೆಳೆಯಬಹುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಈಗ ನಾವು ಸುಮಾರು ಥರ ಗೊಬ್ಬರಗಳಿದ್ದಾವೆ. ಸೊ ಟೊಮೊಟೊಗೆ ಅಂತಲೇ ಒಂದು ತಯಾರು ಮಾಡಿರುವಂತಹ ಸುಮಾರು ವರ್ಷಗಳ ಕಾಲ ರಿಸರ್ಚ್ ಮಾಡಿ ಒಂದು ಡೆವಲಪ್ ಮಾಡಿರೋಂಥ ಒಂದು ಗೊಬ್ಬರದ ಮಾಹಿತಿಯನ್ನು ಕೊಡ್ತೇನೆ. ಸೊ ಟೊಮೆಟೊ ICL ಕಂಪನಿಯ ಒಂದು ಪೆಕಾಸಿಡ್ ತಂತ್ರಜ್ಞಾನ ಇರುವಂತಹ ಒಂದು FertiFlow Tomato 1 ಮತ್ತು ಟೊಮೆಟೊ 2 ಈ ಒಂದು ಗೊಬ್ಬರ ಒಂದು ಟೊಮೆಟೊ ಬೆಳೆಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸೊ ಟೊಮೆಟೊ 1 ಇದು ಒಂದು ಪೆಕಾಸಿಡ್ ತಂತ್ರಜ್ಞಾನ ಇರುವಂತಹ ಒಂದು ಗೊಬ್ಬರ, 16 11 32 ಅಂತ, ಅಂದರೆ 16 11 32 ಅಂತ. ಈ ಒಂದು ಗೊಬ್ಬರನ ನಾವು ಟೊಮೆಟೊ ಬೆಳೆಗೆ ನಾಟಿ ಮಾಡಿದ ಒಂದು 7 ದಿನಗಳ ನಂತರ 30 ದಿನಗಳವರೆಗೆ 5 kg ಅಂತೆ 5 ಸಾರಿ ಕೊಡಬೇಕು. ಅಂದರೆ ಒಂದು ಎಕರೆಗೆ 25 kg. So 7 ದಿನಕ್ಕೆ ಸ್ಟಾರ್ಟ್ ಮಾಡಿ 30ರಿಂದ 35 ದಿನಗಳವರೆಗೆ, ಅಂದರೆ ವಾರದಲ್ಲಿ ಒಂದು ಸಾರಿ 6,000 ಸಸಿಗೆ ವಾರಕ್ಕೆ 5 kgಯನ್ನು ನೀವು ಕೊಡಬೇಕಾಗುತ್ತೆ ಟೊಮೆಟೊ 1. ಸೊ 30 ಅಥವಾ 35 ದಿನಗಳ ನಂತರ, ಅಂದರೆ ಆಲ್ರೆಡಿ ಅವಾಗ ಒಂದು ರೆಂಬೆಗಳು ಹೊಡ್ಕೊಂಡು ಹೂವುಗಳು ಬರೋ ಸ್ಟೇಜ್ ಅಂತ ಸ್ಟಾರ್ಟ್ ಆಗಿರುತ್ತೆ. ಈ ಒಂದು ಸಮಯದಲ್ಲಿ ಟೊಮೆಟೊ 2 ಅಂತ 13 5 37 + 3 CaO, 13 ಸಾರಜನಕ, 5 ರಂಜಕ, 37 ಪೊಟ್ಯಾಷ್ ಮತ್ತು 3 ಕ್ಯಾಲ್ಸಿಯಂ ಆಕ್ಸೈಡು. ಸೊ ಇದು ಸಹ ಪೆಕಾಸಿಡ್ ತಂತ್ರಜ್ಞಾನ ಇರುವಂಥ ಒಂದು ಗೊಬ್ಬರ ಟೊಮೆಟೊ 2 ಅಂತ. ಇದನ್ನು ಸಹ ಎಕರೆಗೆ 30ರಿಂದ 60 ದಿನಗಳವರೆಗೆ, ಅಂದರೆ 1 ತಿಂಗಳಿನಿಂದ 2 ತಿಂಗಳವರೆಗೆ ಸುಮಾರು ವಾರಕ್ಕೆ 5ರಿಂದ 6 kg ಅಂತೆ 4 ಅಥವಾ 5 ಬಾರಿ ಕೊಡಬೇಕಾಗುತ್ತೆ. ಸೊ ಈ ಒಂದು ಗೊಬ್ಬರನ ಕೊಡೋದ್ರಿಂದ ಟೊಮೊಟೊ ಬೆಳೆಗೆ ಯಾವ ಯಾವ ರೀತಿಯ ಗೊಬ್ಬರಗಳು ಯಾವ ಸಮಯದಲ್ಲಿ ಬೇಕು ಅನ್ನೋ ಒಂದು ಅದನ್ನು ಇಟ್ಕೊಂಡು ಒಂದು ವಿನ್ಯಾಸ ಮಾಡಿರೋಂತಹ ಒಂದು ಗೊಬ್ಬರ ಇವು. ಸೊ ದಯವಿಟ್ಟು ರೈತ ಬಾಂಧವರು ಈ ಎರಡು ಗೊಬ್ಬರನ 1ರಿಂದ 2 ತಿಂಗಳು, ಅಂದರೆ 7ರಿಂದ 30 ದಿನಗಳವರೆಗೆ ಟೊಮೆಟೊ 1 16 11 32, 30 ದಿನದಿಂದ 60 ದಿನಗಳವರೆಗೆ ಟೊಮೆಟೊ 2 13 5 37 + 3 CaO ಈ ಎರಡೂ ಗೊಬ್ಬರಗಳನ್ನ ಕೊಟ್ಕೊಂಡು ಮಧ್ಯಂತರದಲ್ಲಿ ನೀವೇನಾದರೂ ಸ್ಪ್ರೇ ಮಾಡ್ತಾ ಇದ್ರೆ ನ್ಯೂಟ್ರಿವಂಟ್ ಸ್ಟಾರ್ಟರ್ ಅಂತ ಬರುತ್ತೆ 1 ತಿಂಗಳವರೆಗೆ, ಅದನ್ನು ನೀವು ಲೀಟರಿಗೆ 5 ಗ್ರಾಮ್ನಂತೆ ಸ್ಪ್ರೇ ಮಾಡಿ. ನೆಕ್ಸ್ಟು 1 ತಿಂಗಳಾದಮೇಲೆ ನೀವು ಟೊಮೆಟೊ 2 ಸ್ಟಾರ್ಟ್ ಮಾಡ್ತಿರಲ್ಲ, ಅವಾಗ ನ್ಯೂಟ್ರಿವಂಟ್ ಬೂಸ್ಟರ್ ಅಂತ ಬರುತ್ತೆ, ಅದನ್ನು ಪ್ರತಿ ಲೀಟರ್ ನೀರಿಗೆ 5 ಗ್ರಾಮಿನಂತೆ ನೀವು ಸ್ಪ್ರೇ ಮಾಡಿದಾಗ ಒಂದು ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಾಗಲೂ ಸಹ ಒಂದು ಉತ್ತಮವಾದಂತಹ ರಿಸಲ್ಟನ್ನು ನೀವು ನೋಡ್ಬೋದು. ಸೊ ಇದು ಇಲ್ಲಿವರೆಗೂ 2 ತಿಂಗಳವರೆಗೂ ನಾನು ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ನಿಮಗೆ, ಮಾಹಿತಿಯನ್ನು.